ಕೊಟ್ಬಿಡಿ, ಮಿಕ್ಕಿದ್ವು ಅಲ್ಲಿ ಅಲ್ಕೋಣ, ಇದು ಅಲ್ಕೋಣ.
ಇಲ್ಲ, ಇದು
ಒಳಗಡೆ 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 ಮಾದಪ್ಪನ ಒಳಗಡೆ.
ನಮ್ಮ ನಾಗರಾಜಣ್ಣವರು ನಮ್ಮ ಚಾನಲ್ನ ಚಂದಾದಾರರು. ಸೊ ಇಂದು ನಮ್ಮ ದೇವಸ್ಥಾನದ ಸಿಬ್ಬಂದಿ ವರ್ಗಕ್ಕೆ ಒಂದು ಉಡುಗೊರೆಗಳನ್ನು ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ನಮ್ಮ ಬ್ಲಫ್ನ ನಾಗರಾಜಣ್ಣವರು. ಅಣ್ಣ ಕೊಡಿ ಕೊಡಿ, ಪರವಾಗಿಲ್ಲ. ಆಯ್ತಾಯ್ತು, ಒಯ್ದು ಬನ್ನಿ. ಸೊ ನಮ್ಮ ಬ್ಲಫ್ನ ನಾಗರಾಜಣ್ಣವರು ದೇವಸ್ಥಾನದ ಸಿಬ್ಬಂದಿ ವರ್ಗಕ್ಕೆ ಏನೋ ಅವ್ರ ಕೈಲಾದಂತಹ ಸ್ಯಾರಿಗಳನ್ನು ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನು ನಿರ್ವಹಿಸಿರ್ತಾರೆ. ಸೊ ಈ ಒಂದು ಪುಣ್ಯದ ಕಾರ್ಯಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಧನ್ಯವಾದಗಳು.